ಹಲೋ,
ಸಖತ್ತಾಗಿರೋ ನೈಟ್ ಡ್ರೆಸ್ ರೀಸ್ಟಾಕ್ ಆಗಿದೆಯಾ?
ಅಲ್ಲ, ತುಂಬ ಚೆನ್ನಾಗಿದೆ. ಬ್ಯೂಟಿಫುಲ್ ಆಗಿರುವಂತಹ night 2 piece dresses restock ಮಾಡಿಸಿದ್ದೀವಿ. ತುಂಬ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲೇ ಮಾಡಿಸಿರುವಂಥದ್ದು. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ, ಸಾಫ್ಟಾಗಿ.
ಹೌದು, ಆಮೇಲೆ ಲೆಂತ್ ನೋಡಿ ಇಷ್ಟುದ್ದ ಬರುತ್ತೆ.
ಓಕೆ
ಉದ್ದಕ್ಕೆ ಹಾಕೊಳ್ಳೋರು ಇಷ್ಟ ಇರೋರು ಹಾಕೋಬೋದು, ಆರ್ ಎಲ್ಸ್ ನಾನು ಹಾಕ್ತೀನಲ್ಲ ಈ ರೀತಿ ಇನ್ವರ್ಡ್ ಫೋಲ್ಡಿಂಗ್ ಮಾಡಿ ಕೂಡ ಹಾಕೋಬೋದು. ತುಂಬ ಹೊಟ್ಟೆ ದಪ್ಪ ಇದೆ ಅನ್ನೋರು ಆ ರೀತಿ ಹಾಕೋಬೋದು, ಆಯಿತಾ? ಸೊ beautiful ಆಗಿದೆ.
okay,
ಪ್ಯಾಂಟ್ ಲೆಂತು ಅಷ್ಟೇ ತುಂಬಾ ಉದ್ದದಾಗಿ ಕೊಟ್ಟಿದ್ದಾರೆ. ಸೊ that ನಿಮಗೆ ಈಸಿಯಾಗಿ ಉದ್ದ ಇರೋರ್ಗೂ ಕೂಡ ಆಗಲಿ ಅಂತ. ನೀವು ಬೇಕಂದರೆ ಫೋಲ್ಡಿಂಗ್ ಮಾಡಿಸ್ಕೋಬೋದು, ನೆಸೆಸರಿ ಇಲ್ಲ ಅಷ್ಟೇ, ಆಯಿತಾ? ತುಂಬ ಚೆನ್ನಾಗಿದೆ. ಹಾಗೆ ಸ್ಲೀವ್ಸ್ ನೋಡಿ ಈ ರೀತಿ ಇದೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XL ಆಗಿರುತ್ತೆ. Price at 569 rupees, free shipping ಅನ್ನು ಅನೌನ್ಸ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ನೆಕ್ ಪ್ಯಾಟ್ರನ್ ಅಷ್ಟೇ ಸಖತ್ತಾಗಿ ಅಂದರೆ ಸಖತ್ತಾಗಿ ನೆಕ್ ಪ್ಯಾಟ್ರನ್ ಅನ್ನು ಕೊಟ್ಟಿದ್ದಾರೆ. This is the first dress.
okay, first dress
ಹಾಗೆ ಇಲ್ಲಿ ಕಲರ್ಸ್ ನೋಡಿ, ಎಷ್ಟೆಲ್ಲ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ತುಂಬ ಸಖತ್ತಾಗಿದೆ.
ಎಲ್ಲವೂ ಕೂಡ ಕಾಟನ್ನು, ಹಾಗೆ ಕಾಟನ್ ವಿತ್ ಲೈಕ್ರಾ ಮಿಕ್ಸ್ ಇರುತ್ತೆ. ಸೊ that ನಿಮಗೆ ಕಲರ್ ಹೋಗುತ್ತೆ, ಫೇಡ್ ಆಗುತ್ತೆ ಅನ್ನೋ ಭಯ ಇರೋದಿಲ್ಲ. ಇದಂತೂ ಕಂಪ್ಲೀಟ್ಲಿ ಕಾಟನ್ನು. ಹಾಗೆ ಇದು ನೋಡಿ 50-50 ಇದೆ. ಇದು ಅಷ್ಟೇ 50-50. ಇದು ಒಂದು 70-50, 70% ಲೈಕ್ರಾ, ಆಮೇಲೆ 30% ಕಾಟನ್ನು. ಇದು ಅಷ್ಟೇ ಅದೇ ರೀತಿ ಕಾಟನ್ ಇದೆ. ಸ್ನೇಹಿತರೆ, ಪ್ರತಿಯೊಂದು ಅಷ್ಟೇ ಚೆನ್ನಾಗಿದೆ. ಇಂಥ ಚೆನ್ನಾಗಿಲ್ಲ ಅಂತ ಹೇಳೋಂಥ ಇದೇ ಇಲ್ಲ, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ತುಂಬ ರೀಸನಬಲ್ ಪ್ರೈಸಲ್ಲೇ ತೊಗೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇದರಲ್ಲಿ ಸೈಜ್ ಯಾವ್ದಾವ್ದಿದೆ ರಬಿಯಾ?
ಸಖತ್ತಾಗಿದೆ ಇದು. ಎಮ್ ಸೈಜಿಂದ 3XLವರೆಗೂ ಅವೈಲೇಬಲ್ ಇದೆ.
ಅಲ್ವಾ? Okay, size starts from M, L, XL, XXL, 3XL ಇಷ್ಟು ಅವೈಲೇಬಲ್ ಇದೆ.
okay, ಸಖತ್ತಾಗಿದೆ ಈ ಕಲರ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಲ್ಲ ರಬಿಯಾ, ಒಂಥರ ಡಿಫ್ರೆಂಟ್ ಆಗಿದೆ ಇದಂತೂ, ತುಂಬಾನೇ ಡಿಫ್ರೆಂಟ್ ಆಗಿದೆ.
ತುಂಬ ಸಖತ್ತಾಗಿದೆ ಇದು, ತುಂಬ ಚೆನ್ನಾಗಿದೆ.
ಇದು ನೋಡಿ ನೆಕ್ಸ್ಟ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಈ ಕಲರ್, ತುಂಬ ಚೆನ್ನಾಗಿದೆ.
ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ?
ಸಖತ್ತಾಗಿದೆ ಈ ಕಲರ್ ಪಿಂಕ್.
ಇದು ಹೆಂಗಿದೆ ರಬಿಯಾ?
ಇದು ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ ಇದು.
ಅಲ್ಲ, ಇದು
ಲೈಕ್ರಾ ಕಾಟನ್ ಮಿಕ್ಸ್ ಇದೆ,
ಲೈಕ್ರಾ ಮತ್ತೆ ಕಾಟನ್ ಎರಡು ಮಿಕ್ಸ್ ಇರೋದ್ರಿಂದ ಸ್ಟ್ರೆಚಿ ಮೆಟೀರಿಯಲ್, ಹಾಳಾಗೋದಿಲ್ಲ, ಹಾಗೆ ಕಲರ್ ಫೇಡ್ ಆಗೋದಿಲ್ಲ.
ಚೆನ್ನಾಗಿದೆ ಕಲರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ? ಇದು ಕಂಪ್ಲೀಟ್ಲಿ ಕಾಟನ್ ಅಲ್ಲಿ ಬರುತ್ತೆ. ಚೆನ್ನಾಗಿದೆ ಮೆಟೀರಿಯಲ್.
ಓಕೆ, ಚೆನ್ನಾಗಿದೆ.
ನೆಕ್ಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ, ಸಖತ್ತಾಗಿದೆ ಈ ಕಲರ್.
ಇದೊಂಥರ ಡಿಫ್ರೆಂಟ್ ಆಗಿದೆ. ನೋಡ್ತಾ ಇದ್ರೆ ಕಣ್ಣೇ ಒಂಥರ ಗಿರ್ರಂದಂಗೆ ಆಗ್ತಾ ಇದೆ ಇದು ನೋಡ್ತಾ ಇದ್ರೆ ಮಿರರ್ ಅಲ್ಲಿ.
ತುಂಬ ಚೆನ್ನಾಗಿದೆ,
ನೆಕ್ಸ್ಟ್ ನೋಡಿ ಆರೆಂಜ್ ಕಲರ್, ಪುಲ್ಕಾ ಡಾಟ್ ಅಂತ ಹೇಳ್ತಾರೆ.
ತುಂಬ ಚೆನ್ನಾಗಿದೆ ಇದು. ಸಖತ್ತಾಗಿದೆ ಈ ಕಲರ್,
ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಖತ್ತಾಗಿದೆ ಈ ಕಲರು.
ಫ್ಲೋರಲ್ ಪ್ರಿಂಟ್ ಇರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಾ ಇದೆ.
ಈ ಕಲರ್ ತುಂಬ ಸಖತ್ತಾಗಿ ಕಾಣಿಸ್ತಾ ಇದೆ.
ಹಾಗೆ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ನೇವಿ ಬ್ಲೂಗೆ ಒಂಥರ ಪಿಂಕ್ ಕಲರ್ ಸಖತ್ತಾಗಿದೆ combination.
Flowers ಸಖತ್ತಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ.
Cotton with lycra 50-50% ಇದೆ. ಚೆನ್ನಾಗಿದೆ ಇದು.
ಇದು ಚೆನ್ನಾಗಿದೆ.
ಅಲ್ಲ?
ವೈಟಲ್ಲಿ.
ಸೂಪರ್ ಆಗಿದೆ.
ತುಂಬ ಚೆನ್ನಾಗಿದೆ ಡಾಲ್ ಬಂದ್ಬಿಟ್ಟು.
ರೆಡಿ ಸ್ಟಾಕಲ್ಲಿ ಎಮ್ ಇಂದ ಹಿಡಿದು 3XL ವರೆಗೂ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate ₹569 free shipping. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
Thank you.